ಯಾವುದ್ರ ಫಲ ಅಂದ್ರೆ ನಮ್ಮ ಮಾರ್ಗದರ್ಶನ ಮಾಡಿದ್ರಲ್ಲ ನಮ್ಮ ಅಪ್ಪಾಜಿ, ಅವ್ರ ಫಲ ಅದು, ಅವರಿಂದ ಬಂದಿದ್ದಿದು. ಇವತ್ತು ಇಷ್ಟರ ಮಟ್ಟಿಗೆ ನಿಂತ್ಕೋಬೇಕಾದ್ರೆ ಇಷ್ಟು ವರ್ಷಗಳ ಕಾಲ ದೇವರು ಹೀಗೆ ನಿಲ್ಲಿಸಿದ ನನ್ನನ್ನು ಅಂತ ಹೇಳೋದಕ್ಕೆ ಹೇಳಿದ್ರೆ ಅದು ಅವರ ಅವ್ರ ಅವರ ತೋರಿಸಿದ ಮಾರ್ಗದರ್ಶನವೇ. ಅವ್ರು ಚಿಕ್ಕದ್ರಲ್ಲಿ ನಮ್ಮ ನಾವು ಓದ್ಲಿಲ್ಲ, ನನಗೆ ಒಂದು ಪದವಿಯೋ ಮತ್ತೊಂದು ತಗೊಳ್ಳುವಂತಹ ಓದು ನನಗೇನು ಆಗಲಿಲ್ಲ. ಅಂಥದ್ರಲ್ಲಿ ಇವತ್ತೆಲ್ಲ ಇಷ್ಟೆಲ್ಲ ಹೀಗೆಲ್ಲ ನಡೀತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಮಾರ್ಗದರ್ಶನ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದನ್ನ ಅವ್ರು ನನಗೆ ನನ್ನನ್ನು ಹೆದರಿಸ್ತಿದ್ರು ಯಾವಾಗಲೂ. ನನ್ನ ಮಾತು ಕಥೆ, ನನ್ನ ನಡವಳಿಕೆ ಮತ್ತೆ ನನ್ನ ನಡಿಗೆ, ಇದನ್ನೆಲ್ಲ ಗಮನಿಸಿ ನನಗೆ ಆಗಾಗ ಆಗಾಗ ಹೇಳೋರು, ಇದನ್ನೆಲ್ಲ ಸ್ವಲ್ಪ ತಿದ್ದುಕೋ ಏನಪ್ಪ, ನೀನ್ ನೀನ್ ಅನ್ಕೋತೀಯ ಇದೆಲ್ಲ ಬಹಳ ಚೆನ್ನಾಗಿರುತ್ತೆ, ನಿನಗೆ ಚೆನ್ನಾಗಿ ನೋಡೋರಿಗೆ ಚೆನ್ನಾಗಿರೋದಿಲ್ಲ, ಯಾಕಂದ್ರೆ ಅವ್ರ ಜೊತೆನೆಲ್ಲ ಬದುಕಬೇಕಲ್ಲ, ಆದ್ರಿಂದ ಸರಿಯಾಗಿ ಇದನ್ನೆಲ್ಲ ಇದನ್ನೆಲ್ಲ ಜೀವನದಲ್ಲಿ ಅಳವಡಿಸ್ಕೊಂಡು ನಡೆದ್ರೆ ತುಂಬಾ ಅನುಕೂಲ ಅಂತ ಹೇಳಿ ಚಿಕ್ಕದ್ರಲ್ಲಿ ನಮ್ಮನ್ನು ಸ್ವಲ್ಪ ಹೊಡೆದು ನಮ್ಮನ್ನು ಹೆದರಿಸಿ ಬೆದರಿಸಿ ಸಾಕಿದ್ರು. ನನಗೆ ಅನುಕೂಲ ಇದ್ದಿದ್ರೆ ನಿಮ್ಮನ್ನೆಲ್ಲ ಚೆನ್ನಾಗಿ ಓದಿಸಿ ವಿದ್ಯಾವಂತರನ್ನಾಗಿ ಮಾಡ್ತಾ ಇದ್ದೆ. ಆ ನನಗೆ ಅನುಕೂಲ ಇಲ್ಲದೆ ಇರೋದ್ರಿಂದ ಕಂದ ನಾನು ನಿನ್ನ ಹೆದರಿಸ್ತೀನಿ, ಹೊಡಿತೀನಿ, ಇದರ ಪರಿಣಾಮ ಮುಂದೆ ನಾನೇನಾದ್ರೂ ಬದುಕಿದ್ರೆ ನಾನು ನೋಡ್ತೀನಿ, ನೀನು ನೋಡು, ನೀನು ಜ್ಞಾಪಕ ಮಾಡ್ಕೊಂತ ಹೇಳ್ತಾ ಇದ್ದೆ. ಹಾಗೆ ಬಂದ ಒಂದು ಫಲ ಅಂತ ಹೇಳ್ಬಹುದು ಇದನ್ನ. ಹೌದು, ನನ್ನ ಪ್ರಯತ್ನಕ್ಕಿಂತಲೂ ನನ್ನ ಪ್ರಯತ್ನ ಬಹಳ ಕಮ್ಮಿ, ಇದರಲ್ಲಿ ಭಗವಂತನ ಯತ್ನ ಜಾಸ್ತಿ ಅಂತ ನನಗನ್ಸುತ್ತೆ. ಈ ಭಗವಂತನ ಎಲ್ಲಿ ನೋಡೋದಕ್ಕೆ ಸಾಧ್ಯ? ಅದಕ್ಕೆ ನಾನು ಒಂದು ಸಮಾರಂಭದಲ್ಲಿ ಹೇಳಿದ್ದು, ಇದರಲ್ಲಿ ಹಿಂದೆ ಈ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟ ಸಂದರ್ಭದಲ್ಲಿ ಹೇಳಿದೆ, ಈ ಸುಮಾರು ಲಕ್ಷಾಂತರ ಜನ ನೆರೆದಿದ್ದಾಗ ಈ ನಿಮ್ಮ ರಾಜ್ಕುಮಾರ ದೇವರು ನೋಡಿದಾನೆ ಅಂದ್ರೆ ನಂಬ್ತೀರಾ ಅಂತ ಹೇಳಿದಾಗ ಅವ್ರುಗಳೆಲ್ಲ ಆಶ್ಚರ್ಯ ಆಯ್ತು, ಏನೋ ನೋಡಿರ್ಬಹುದು ಏನೋ ಅಣ್ಣವರು ಅಂತ ಅವರೆಲ್ಲ ಅವ್ರಿಗೊಂಥರ ಆಶ್ಚರ್ಯ. ಆವಾಗ ಹೇಳಿದೆ, ನೋಡಿ ಇಲ್ಲಿದೆ ನನ್ನ ನನ್ನ ದೇವರುಗಳೆಲ್ಲ, ಬರೀ ಒಬ್ಬ ವ್ಯಕ್ತಿನ ನೋಡೋದಕ್ಕೆ ಎಷ್ಟೊಂದು ದೃಷ್ಟಿಗಳು ನೋಡ್ತಾ ಇವೆ, ಮತ್ತು ಇವೆಲ್ಲ ದೇವರುಗಳಿಲ್ಲದೆ ಬೇರೆ ಯಾ ಏನಾಗೋದಕ್ಕೆ ಸಾಧ್ಯ? ದೇವರುಗಳಿಲ್ಲದೆ ನೀವು ಸಂತೋಷ ಪಡೋಕ್ಕಾಗತ್ತಾ? ಅಥವಾ ನಾನು ನಿಮ್ಮನ್ನು ನೋಡೋಕ್ಕಾಗತ್ತಾ? ಹಾ, ಅವನಿರೋದೇ ಎಲ್ಲೂ ಬೇರೆ ಇನ್ನೆಲ್ಲೂ ಇಲ್ಲ, ನಮ್ಮ ಒಳಗಡೆ ಇದ್ದಾನೆ ಅನ್ನುವಂಥದ್ದನ್ನ ನನಗೆ ಗೊತ್ತಿಲ್ಲದೆ ಬಂದಂಥ ಮಾತು ಅವತ್ತು. ಹಾಗೆ ಎಲ್ಲೋ ಒಂದು ಒಂದು ಕಾಣದ ಕೈ ನಮ್ಮನ್ನ ಈ ಥರ ಎಲ್ಲ ಆಟ ಆಡಿಸ್ತಾ ಇದೆ ಅಷ್ಟೇ. ಇದು ಇದು ನಮ್ಮಿಂದ ನಾನು ಮಾಡಿದೆ, ಇದೆಲ್ಲ ಸುಮ್ಮನೆ ನಾಲಿಗೆ ಚಪಲ ಅಷ್ಟೆ.